ನಮಸ್ಕಾರ ರೈತ ಬಂಧುಗಳಿಗೆ. ನಾನು ನಿಮ್ಮ ಬೃಹತ್ ಪ್ರಮಾಣದ ಕೃಷಿ ಉಪಕರಣಗಳ ತಯಾರಕ ಶರೀಫ್ ಅಬ್ದುಲ್ ಖಾದರ್ ನಡಕಟ್ಟಿನ್, ವಿಶ್ವಶಾಂತಿ ಕೃಷಿ ಸಂಶೋಧನಾ ಕೇಂದ್ರ, ಅಣ್ಣಿಗೇರಿ. ರೈತ ಬಾಂಧವರಿಗೆ ಸಬ್ಸಿಡಿ ಯೋಜನೆಯಲ್ಲಿ ಕೂರಿಗೆ, ರೋಟೋವೇಟರು, ನೇಗಿಲುಗಳ ಒಂದು ಕೃಷಿ ಇಲಾಖೆ ಒಂದು ಯೋಜನೆ ಜಾರಿಯಾಗಿದ್ದು, ಫೆಬ್ರವರಿ ಮತ್ತು ಮಾರ್ಚ್ 2 ತಿಂಗಳಲ್ಲಿ ಇದರ ಒಂದು ಸದುಪಯೋಗ ಮತ್ತು ಇದರದೊಂದು ಸಬ್ಸಿಡಿ ಯೋಜನೆಯ ಲಾಭವನ್ನು ರೈತ ಬಾಂಧವರು ಪಡೆದುಕೊಳ್ಳಬೇಕಂತ ಹೇಳಿ ಈ ಸಂದರ್ಭದೊಳಗೆ ಹೇಳ್ತೇನೆ. ಕೃಷಿ ಉಪಕರಣಗಳಲ್ಲಿ 6 ತಾಳಿನ MS ಕೂರ್ಗಿ, 6 ತಾಳಿನ SS ಕೂರ್ಗಿ ಮತ್ತು 8 ತಾಳಿನ MS, SS, 4 ತಾಳಿನ MS, ಸಾರಿ 5 ತಾಳಿನ MS ಮತ್ತು SS. Rotavator 4 ಫೀಟಿಂದ ಶುರುವಾಗಿ ನಿಮಗೆ 5 ಫೀಟು, 5.5 ಫೀಟು, 6 ಫೀಟು ಇದರಲ್ಲಿ ಸಾಕಷ್ಟು ವೇರಿಯಂಟ್ಗಳಿದ್ದಾವೆ. 4-5 ಫೀಟಲ್ಲಿ ನಿಮಗೆ ರೆಗ್ಯುಲರು ಮತ್ತು ಹೆವಿ ಡ್ಯೂಟಿ, 5.5 ಫೀಟಲ್ಲಿ ರೆಗ್ಯುಲರು, 6 ಫೂಟಲ್ಲಿ ಒಂದು ರೆಗ್ಯುಲರ್ ಮಾಡಲು ಮತ್ತು ಪ್ಲಸ್ ಹೆವಿ ಮಾಡಲು ಉಪಲಬ್ಧ ಇದ್ದು, ಇದು ಸಾಕಷ್ಟು ಒಂದು ಒಳ್ಳೆಯ ಪ್ರಾಡಕ್ಟ್ಗಳಾಗಿದ್ದು, ಇದನ್ನು ಸಬ್ಸಿಡಿ ಯೋಜನೆಯಲ್ಲಿ ರೈತರು ಆದಷ್ಟು ಪಡೆದುಕೊಳ್ಳಬೇಕಂತ ಹೇಳಿ ಈ ಮೂಲಕ ನಿಮ್ಗೆ ತಿಳಿಸಲಾಗುವುದು. ವಿಶೇಷವಾಗಿ ನಮ್ಮ 6 ತಾಳಿನ ಕೂರಿಗೆ, MS ಕೂರಿಗೆ ಮತ್ತು SS ಕೂರಿಗೆ, ಇವು ಎರಡೂ ಒಂದು ಪಾಪ್ಯುಲರ್ ಆದಂಥ ಒಂದು ಪ್ರಾಡಕ್ಟು. ಇವು ಸದ್ಯ 2 ತಿಂಗಳ ಮಟ್ಟಿಗೆ ಒಂದು ಕೃಷಿ ಇಲಾಖೆಯ ಸಬ್ಸಿಡಿ ಯೋಜನೆಯಲ್ಲಿ ಉಪಲಬ್ಧವಿದ್ದು, ಈ ಯೋಜನೆಗಳ ಒಂದು ಭರ್ಪೂರ ಲಾಭವನ್ನು ರೈತ ಬಾಂಧವರು ಪಡೆದುಕೊಳ್ಳಬೇಕು. ಜೊತೆಗೆ ನೇಗಲು 35 HP ನೇಗಲು ಮತ್ತು 45 HP 2 ಥರದ ನೇಗಲುಗಳನ್ನು ನಾವು ಸಬ್ಸಿಡಿ ಯೋಜನೆಯಲ್ಲಿ ಕೊಡ್ತಾ ಇದ್ದೀವಿ. ಆ ನೇಗಲುಗಳನ್ನು ಸಹಿತ ರೈತರು ಸಬ್ಸಿಡಿ ಯೋಜನೆಯಲ್ಲಿ ಪಡೆದುಕೊಳ್ಳಬೇಕು. ನೇಗಲು ವಿಶೇಷವಾಗಿ ತುಂಬ ಹಾಗಿನಿಂದ ಕೂಡಿದಂಥ ಒಂದು ನೇಗಿಲುಗಳಾಗಿದ್ದು, ಒಂದು ಒಳ್ಳೆಯ ರೀತಿಯ ಪರ್ಫಾರ್ಮೆನ್ಸನ್ನು ನೀಡುತ್ತಿವೆ. ಅದನ್ನು ನೀವು ಮನಗಂಡು ಅದನ್ನು ಒಂದು ತಿಳಿದುಕೊಂಡು ರೈತರು ನೇಗಿಲುಗಳನ್ನು ಸಬ್ಸಿಡಿ ಯೋಜನೆಯಲ್ಲಿ ಪಡೆದುಕೊಳ್ಳಬೇಕು. ಜೊತೆಗೆ ರೋಟಾವೇಟರ್ ಸಹಿತ ನಾವು ಸಬ್ಸಿಡಿ ಯೋಜನೆಯಲ್ಲಿ ಪ್ರಸ್ತುತಪಡಿಸಿದ್ದೀವಿ ಈ ವರ್ಷ. ಅದನ್ನು ಸಹಿತ ರೈತರು ಸಬ್ಸಿಡಿ ಯೋಜನೆಯಲ್ಲಿ ಪಡೆದುಕೊಳ್ಳಬೇಕು. ಜೊತೆಗೆ ಒಂದು ಒಳ್ಳೆಯ ಪ್ರಾಡಕ್ಟನ್ನು, ಒಂದು ಒರಿಜಿನಲ್ ಪ್ರಾಡಕ್ಟ್ಗಳನ್ನು ರೈತರು ಆದಷ್ಟು ಸಾಧ್ಯ ಆದಷ್ಟು ಪಡೆದುಕೊಳ್ಳಬೇಕು. ಮಾರ್ಕೆಟ್ನಲ್ಲಿ ಈಗ ಸಾಕಷ್ಟು ಒಂದು ಡೂಪ್ಲಿಕೇಟ್ ತಯಾರಾಗುವಂಥ ಒಂದು ವ್ಯವಸ್ಥೆ ಜಾಲ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಅದನ್ನು ನೀವು ತಿಳಿದುಕೊಂಡು ಸರಿಯಾಗಿ ಅದರ ಬಗ್ಗೆ ವಿಚಾರಿಸಿ, ಯಾವುದು ಒಳ್ಳೆಯದಿದೆ, ಯಾವುದು ಕೆಟ್ಟದ್ದಿದೆ, ಅದನ್ನು ಒಳ್ಳೆಯ ಪ್ರಾಡಕ್ಟ್ ಯಾವುದಿದೆ ಅದನ್ನು ತಿಳ್ಕೊಂಡು ಅದೇ ಪ್ರಾಡಕ್ಟನ್ನು ತಗೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಬೇಕಂತೇಳಿ ರೈತ ಬಾಂಧವರಲ್ಲಿ ನಾನು ಮನವಿ ಮಾಡ್ತೇನೆ. ಸರಿಸುಮಾರು ಒಂದು 2,000 ರಿಂದ 3,000 ಬಿತ್ತುವ ಕುರಿಗಳನ್ನು ಕೊಡುವ ಒಂದು ದೊಡ್ಡ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈ 2 ತಿಂಗಳಲ್ಲಿ ಒಂದು ಆಶಾಭಾವನೆ ನಾವು ಇಟ್ಕೊಂಡಿದ್ದೀವಿ. ಸರ್ಕಾರಿ ಯೋಜನೆ, ಕೃಷಿ ಇಲಾಖೆ ಒಂದು ಯೋಜನೆಯಲ್ಲಿ ಸರಿಸುಮಾರು ಒಂದು 2,500 ರಿಂದ 3,000 ಬಿತ್ತುವ ಕುರಿಗಳನ್ನು ರೈತರಿಗೆ ಪೂರೈಸುವ ಒಂದು ಬೃಹತ್ ಪ್ರಮಾಣದ ಒಂದು ಸ್ಟಾಕನ್ನು ಮತ್ತು ಒಂದು ವ್ಯವಸ್ಥೆಯನ್ನು ತಯಾರಿಸಿಕೊಂಡಿದ್ದೀವಿ ಸರ್.
ರೈತ ಬಾಂಧವರಿಗೆ ನೇಗಿಲುಗಳನ್ನು ಪೂರೈಸಲಿಕ್ಕೆ ಸಾಕಷ್ಟು ದೊಡ್ಡ ಪ್ರಮಾಣದ ಒಂದು ಸ್ಟಾಕನ್ನು ಇಟ್ಕೊಂಡಿದ್ದೀವಿ. ಈ ನೇಗಿಲುಗಳ ವಿಶೇಷತೆ ಏನಂದ್ರೆ ಗಟ್ಟಿಮುಟ್ಟತನಕ್ಕೆ ಒಂದು ಹೆಸರುವಾಸಿ ಮತ್ತು ಜೊತೆಗೆ ಲಾಂಗ್ ಡ್ಯೂರಾಬಿಲಿಟಿಯ ಒಂದು ಮೆಟಲನ್ನು, ಒಂದು ಒಳ್ಳೆಯ ಮೆಟಲನ್ನು ಉಪಯೋಗಿಸಿ ಈ ನೇಗಿಲುಗಳನ್ನು ತಯಾರಿಸಿದ್ದೀವಿ. ಮತ್ತು ಎಲ್ಲ ಹಾಗಿನಿಂದ ಕೂಡಿದಂಥ ಒಂದು ನೇಗಿಲುಗಳಾಗಿದ್ದು ಇದರ ಭರ್ಪೂರ ಲಾಭ ಮತ್ತು ಭರ್ಪೂರ ಒಂದು ಕ್ವಾಲಿಟಿ ಅಶೂರೆನ್ಸನ್ನು ರೈತರು ಪಡೆದುಕೊಳ್ಬೇಕಂತ ಹೇಳಿ ಈ ಸಂದರ್ಭ ಒಂದು ವಿಶೇಷ ಒಂದು ಮನವರಿಕೆ ಮತ್ತು ವಿಶೇಷವಾದ ಒಂದು ವಿಷಯ ಏನು ತಿಳಿಸೋದಂದ್ರೆ MSR ತಾಳು ಮತ್ತು 8 SSR ತಾಳು. MSR ತಾಳಿಂದ ಒಂದು ಕಡಿಮೆ ದರದಲ್ಲಿ ಒಂದು ಕೊಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದೀವಿ. ಇದ್ರದ್ದು ಸದುಪಯೋಗ ರೈತರು ತಗೋಬೇಕು. ಜೊತೆಗೆ ಇದು ಸಬ್ಸಿಡಿ ಯೋಜನೆಯಲ್ಲಿ ಅತಿ ಕಡಿಮೆ ದರದಲ್ಲಿ ಸಿಗುವಂಥ ಒಂದು ಕೂರಿಗೆ. ಇದನ್ನ ನೀವು ತಗೊಂಡಾದಲ್ಲಿ ನಿಮಗೊಂದು ಒಳ್ಳೆಯ ಲಾಭ ಅಂತ ನಾ ಅನ್ಕೊಂತೀನಿ. ಜೊತೆಗೆ SSR ತಾಳಿನ ಕೂರಿಗೆ ಇದನ್ನೂ ನೀವು ಸಹಿತ ಪಡೆದುಕೊಂಡಲ್ಲಿ ಇದರದೊಂದು ಲಾಂಗ್ ಡ್ಯೂರಾಬಿಲಿಟಿ ಮತ್ತು ಹೆಚ್ಚುವರಿ ಒಂದು ಆಯುಷ್ಯ ಇರುವುದರಿಂದ SS ಕೂರಿಗೆನೂ ಒಂದು ಒಳ್ಳೆಯ ಕೂರಿಗೆ. ಒಂದು 8 ತಾಳಿನ ಕೂರಿಗೆಗಳ ಒಂದು ಸ್ಟಾಕು. 8 ತಾಳಿನ ಕೂರಿಗೆ ವಿಶೇಷವಾಗಿ ನೀರಾವರಿ ಜಮೀನುಗಳಿಗೆ ಉಪಯೋಗಿಸುವಂಥ ಒಂದು ಪ್ರಾಡಕ್ಟ್ ಇದು. 8 ತಾಳಿನ ಕೂರಿಗೆ ನಾವು ಹೆಚ್ಚಾಗಿ ಒಂದು ಉಳ್ಳಿ ಬಿತ್ತನೆ, ಗೋಧಿ ಬಿತ್ತನೆ ಮತ್ತು ನೀರಾವರಿ ಶೇಂಗಾ ಇವು ಎಲ್ಲ ಬಿತ್ತಲಿಕ್ಕೆ ನಾವು ಉಪಯೋಗ ಮಾಡುವಂಥ ಒಂದು 8 ತಾಳಿನ ಒಂದು ವ್ಯವಸ್ಥೆ ಇರುತ್ತೆ. ಇದು ಎಷ್ಟು ಒಂದು ವಿಶೇಷತೆಯಿಂದ ಕೂಡಿದೆ ಅಂತಂದ್ರೆ 8 ತಾಳು ಸಾಕಷ್ಟು ಒಂದು ಅನುಕೂಲತೆ ಮತ್ತು ಉಳ್ಳಿ ಬಿತ್ತುವ ಹೊತ್ನ್ಯಾಗಂತೂ 2ರಿಂದ 3 ಮೈನ ಉಳ್ಳಿ ಬಿತ್ತುವ ಹೊತ್ನ್ಯಾಗ ಭಾಳಷ್ಟು ಒಂದು ಒಣ ಬರೋದ್ರೊಳಗೆ ನಾವು ಉಳ್ಳಿಯನ್ನು ಬಿತ್ತೀವಿ. ಅವಾಗ ಸಾಕಷ್ಟು ಅನುಕೂಲ ಮಾಡುವಂಥ ಒಂದು ವ್ಯವಸ್ಥೆ. 5 ತಾಳಿನ ಕೂರಿಗೆ, ಒಂದು ಸಣ್ಣ ಟ್ರ್ಯಾಕ್ಟರ್, ಸಣ್ಣ ಪ್ರಮಾಣದ ಒಂದು ಟ್ರ್ಯಾಕ್ಟರ್ ಏನಿದೆಯಲ್ಲ ನಮ್ಮದು 25 HP ಇಂದ 28 HP, 30 HP ಟ್ರ್ಯಾಕ್ಟರ್ಗಳು ಏನೋ ಒಂದು ಉಪಲಬ್ಧ ಇದಾವಲ್ಲ, ಅದಕ್ಕೆ ಒಂದು 5 ತಾಳಿನ ಕೂರಿಗೆಯನ್ನು ನಾವು ಕೊಡಮಾಡ್ತೀವಿ. ಇದು ಸಹಿತ ರೈತರಿಗೆ, ಸಣ್ಣ ರೈತರಿಗೆ ಒಂದು ಅನುಕೂಲ ಆಗುವಂಥ ಒಂದು ಉಪಕರಣವಾಗಿದ್ದು ಇದ್ರದ್ದು ಒಂದು ಒಳ್ಳೆಯ ಪರ್ಫಾರ್ಮೆನ್ಸು, ಒಳ್ಳೆಯ ಒಂದು ಕ್ವಾಲಿಟಿಯನ್ನು ನೀವು ರೈತರು ಮನಗಂಡು ಇದನ್ನ ತೆಗೆದುಕೊಳ್ಳಬೇಕಂತ ಹೇಳಿ ಈ ಸಂದರ್ಭದೊಳಗೆ ರೈತ ಬಾಂಧವರು ಈ ಒಂದು ಉಪಕರಣದ ಹೆಚ್ಚಿನ ಮಾಹಿತಿ ಮತ್ತು ಸಬ್ಸಿಡಿ ಯೋಜನೆಯ ಒಂದು ರೂಪರೇಷವನ್ನ ನಮ್ಮ ಒಂದು ಕಂಪ್ನಿಯ ನಂಬರ್, ಕಸ್ಟಮರ್ ಕೇರ್ ನಂಬರ್ಗೆ ನೀವು ಕಾಲ್ ಮಾಡಿ ಇದರ ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಳಬೇಕಾಗಿ ವಿನಂತಿ. ನಮ್ಮ ಈ ಎಲ್ಲ ಉಪಕರಣಗಳ ಒಂದು ಹೆಚ್ಚಿನ ಮಾಹಿತಿ ಮತ್ತು ವಿಷಯದ ವಿನಿಮಯ ಮಾಡಿಕೊಳ್ಳಿಕ್ಕೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಲು ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋಅಪ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ಹೇಳಿ ಈ ಸಂದರ್ಭದೊಳಗೆ ಹೇಳ್ತೇನೆ.